ಸಮಸ್ತ ಕರ್ನಾಟಕ ರೈತ ಬಾಂಧವರಿಗೆ ನಮಸ್ಕಾರ ನಾನು ರಾಜ್ಕುಮಾರ್ ಬೋಪ್ಳೆ ಕೃಷಿ ಹಾಗೂ ತೋಟಗಾರಿಕಾ ತಜ್ಞ ಇವತ್ತು ನಾವು ಹಲ್ಬರ್ಗಾ ಊರಲ್ಲಿದ್ದೀವಿ ದತ್ತು ಸರ್ ಹತ್ರ ಪ್ಲಾಟಲ್ಲಿ ಇದ್ದೀವಿ ಅವರು ಟಮೊಟಾ ಬೆಳೆದಿದ್ದಾರೆ ಅವರಿಗೆ ನಾವು ಸಂಕ್ಷಿಪ್ತವಾಗಿ ನಮ್ಮ ಪ್ರಾಡಕ್ಟ್ ಬಗ್ಗೆ ಅಥವಾ ಮತ್ತು ಪ್ರಾಡಕ್ಟ್ನ ರಿಸಲ್ಟ್ ಬಗ್ಗೆ ನಾವು ಸರಿಯಾಗಿ ಕೇಳೋಣ ನಮಸ್ಕಾರ ಸರ್ ನಮಸ್ಕಾರ ಸರ್ ತಮ್ಮ ಹೆಸರು ಸರ್ ಮೊದಲು ಸರ್ ದತ್ತಾತ್ರಿ ಹಲ್ಬರ್ಗಾ ಸರ್ ಇದು ಪ್ಲಾಂಟೇಶನ್ ಯಾವಾಗ ಸ್ಟಾರ್ಟ್ ಮಾಡಿದಿತ್ತು ಜೂನ್ ಚಾರಕ್ಕೆ ಇದು ಮಾಡಿದ್ರೆ ನಂತರ ಅಂತಂದ್ರೆ ಈಗ ಮೊನ್ನೆ ನೀವು ಏನೇನು ಪ್ರಾಡಕ್ಟ್ ನಮ್ದು ಯೂಸ್ ಮಾಡಿದ್ರೆ ಸರ್ ಜೂನ್ ಚಾರಕ್ ಮಾಡಿದೇವ್ರಿ ಎಲ್ಲ ಹಾರ್ವೆಸ್ಟಿಂಗ್ ಆಗೋಗಿತ್ತು ಪೂರ್ತಿ ಎಲ್ಲ ಮಳೆ ಹೋಗಿತ್ತು ಗಿಡ ಪೂರ ಹೊಂಟೋಗಿವ್ರಿ ಮಾರ್ಲ ಒಂದು ತೆಗ್ದವ್ ನಿಮ್ದೇ ಪ್ರಾಡಕ್ಟ್ ಮಾಡಿದ್ ಶುರು ಹಿಡಿದು ಒಂದ್ ಐದ್ನೂರು ಕ್ಯಾರೆಟ್ ತೆಗ್ದಿದೀವಿ ರೀ ಮಾಲ್ ಇದ್ರಾಗ ತೆಗ್ದಿದ್ರಿ ತೆಗೆದ ಮೇಲೆ ಮೊದ್ಲ ಒಂದ್ ಹದಿನೈದು ದಿವಸ ಮಳಿ ಬಿತ್ತ ನೋಡ್ರಿ ಹಾ ಪೂರಾ ಹೊಂಟೋಗಿ ಸುಟ್ಟೋಗಿವು ರೀ ಪೂರ್ತಿ ಎಲ್ಲ ಸುಟ್ಟೋಗ್ಯಾವ್ ಪೂರಾ ಸುಟ್ಟೋಗಿವು ಹೊಡೆದೇ ಆ ರೀತಿ ಆ ರೀತಿಯಾಗಿ ಹೊಡ್ದೇಕ್ಬೇಕಂತೇಳಿ ವಿಚಾರ ಮಾಡಿದೆವು ಹಾ ಮತ್ತ ಸರ್ ಅಂದ್ರು ನಮ್ದು ಇದೊಂದ್ ಸಲ ಬಿಟ್ ನೋಡ್ರಿ ಗಿಡ ಹೊಡಿತಾವ ಮತ್ತ ಐತ ಚಾನ್ಸಸ್ ಅಂತೇಳಿ ಹಾ ನಮಗೇನ ಸರ್ ಸರ್ರನ ಗ್ಯಾರಂಟಿ ಇದ್ದ ಅಂತ ಹೇಳಿದ್ರು ಮತ್ತ ಇಬ್ಬರ ನೋಡ್ರಿ ಏನೇನ್ ಮಾಡಿದ್ರಿ ನೀವು

ಮತ್ತು ನಮ್ಮ ಪ್ರಾಡಕ್ಟ್ ನೀವು ಯೂಸ್ ಮಾಡಿ ನಿಮ್ಗೆ ಹೆಂಗೆ ಅನಿಸ್ತದೆ ಸರ್ ಸರ್ ಸರಿಯಾಗಿ ಇದು ಸರಿಯಾಗಿ ನಾವು ಯೂಸ್ ರೀ ರಿಸಲ್ಟು ಸರಿಯಾಗಿದೆ ಸರ್ ರಿಸಲ್ಟ್ ಸರಿಯಾಗದ ಸಮಾಧಾನ ಇದ್ರಿ ಸರ್ ಸಮಾಧಾನ ಓಕೆ ಮತ್ತು ನಿಮ್ಮ ಊರಾಗೆಲ್ಲ ರೈತರಿಗೆಲ್ಲ ಏನು ಹೇಳ್ಬೇಕಂತ ಇಷ್ಟಪಡ್ತಾರೆ ಮಾಡಿ ಉಪಯೋಗ ಮಾಡಿದ್ರೆ ಒಳ್ಳೆಯದ ಅಂತ ಹೇಳ್ತೀವಿ ಸರ್ ಓಕೆ ಓಕೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಸರಿಯಾಗಿ ರಿಸಲ್ಟ್ ಬಂದಿದ್ದೀರಾ ಅವ್ರಿಗೆ ಯೂಸ್ ಮಾಡಿದಗೋಸ್ಕರ ನಮ್ಮ ಕಂಪ್ನಿನ ನಾವು ಧನ್ಯವಾದ ಹೇಳ್ತೀವಿ ಹ್ಞೂ ಸರ್